ಇವತ್ತು ನಾನು ನೀವು ತೋರಿಸ್ತಾ ಇರುವಂತಹ ಒಳ್ಳೆ ಫೇಸ್ ಕ್ರೀಮ್ ಅಂತ ಏನು ಮಾಡ್ಕೊಳ್ತಾ ಇದ್ದೀನಿ, ಇದಕ್ಕೆ ನಾನು ಎರಡರಿಂದ ಮೂರು ಸ್ಪೂನಷ್ಟು ಹಸಿ ಹಾಲನ್ನ ತೆಗೆದುಕೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಕಾಲು ಸ್ಪೂನಷ್ಟು ಕಾಫಿ ಪೌಡರ್ನ ಹಾಕೊಳ್ತಾ ಇದ್ದೀನಿ. ಇದನ್ನ ಮಿಕ್ಸಪ್ ಮಾಡ್ಕೊಂಬಿಡಿ. ನೆಕ್ಸ್ಟ್ ಇದಕ್ಕೆ ನಾನು ಕಾಲು ಸ್ಪೂನಷ್ಟು ಕಸ್ತೂರಿ ಅರಿಶಿನವನ್ನು ಹಾಕ್ತಾ ಇದ್ದೀನಿ. ಇದನ್ನ ಎಲ್ಲ ಸೇರ್ಕೊಂಡು ಈಗ ನಾನು ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ. ಸೊ ರೆಡಿ ಆಯಿತು. ಈಗ ಮುಖಕ್ಕೆ ಅಪ್ಲೈ ಮಾಡಿಕೊಂಡು ನಾನು ನಿಮಗೆ ತೋರಿಸ್ತೀನಿ. ಸೊ ಬನ್ನಿ, ಈ ನನ್ನ face whitening lotion face whitening lotion ರೆಡಿಯಾಗಿದೆ. ಇದನ್ನ ನಾನೀಗ ಮುಖಕ್ಕೆ ಹಚ್ಕೊಳ್ತಾ ಇದ್ದೀನಿ. ನೀವು ಏನು ಥಂಬ್ನೇಲಲ್ಲಿ ನಿಮಗೆ ಗೊತ್ತಾಗಿರ್ಬೋದು, ಇದು ಮುಖಕ್ಕೆ ಇನ್ಸ್ಟೆಂಟ್ ಆಗಿರೋ ವೈಟ್ನಿಂಗ್ ಕೊಡುತ್ತೆ. ಆ್ಯಂಡ್ then ಮುಖದಲ್ಲಿ ಏನೇ ಒಂದು ಫ್ಲಾಸ್ ಇದ್ರೂ ಕೂಡ ಅದು ದೂರ ಮಾಡ್ಕೋಬಹುದು. ಕೇವಲ ಮೂರೇ ಮೂರು ವಸ್ತುಗಳು. ಹಾಲಂತೂ ಕ್ಲೆನ್ಸಿಂಗ್ ಪ್ರಾಪರ್ಟಿ ಕೊಡುತ್ತೆ, ನಿಮಗೆಲ್ಲ ಗೊತ್ತಿದೆ. ಕಾಫಿ ಪೌಡರ್ ವೈಟ್ನಿಂಗ್ ಪ್ರಾಪರ್ಟಿ ಕೊಡುತ್ತೆ. ಅರಿಶಿನ, ಕಸ್ತೂರಿ ಅರಿಶಿನ ಮುಖದ ಮೇಲಿರುವಂತಹ ಕಪ್ಪು ಕಲೆಗಳು, ಪಿಂಪಲ್ಸ್ ಏನಾದರೂ ಇದ್ದರೆ ಅದನ್ನ ದೂರ ಮಾಡಿ. ಇದು ಆ್ಯಂಟಿಬಯೋಟಿಕ್ ಪ್ರಾಪರ್ಟಿ ಇರೋದ್ರಿಂದ ಇದು ಮುಖಕ್ಕೆ ಒಳ್ಳೆ ಕಾಂತಿಯನ್ನು ಕೊಡುತ್ತೆ. ಹಾಗೂ ನಿಮಗೆ ಏನು ಎಷ್ಟು ವಯಸ್ಸಿದೆ ಆ ವಯಸ್ಸನ್ನ ನೀವು ವಯಸ್ಸಿಗೆ ತಕ್ಕಂತೆ ಏನು ನಮಗೆ skin problems, facial skin problems ಆಗುತ್ತೆ, ಅದನ್ನ ಕೂಡ ನಾವು ದೂರ ಮಾಡ್ಕೋಬಹುದು ಇದನ್ನ ಹಚ್ಕೊಳ್ಳೋದ್ರಿಂದ. ಸುಕ್ಕುಗಳು, ಕಪ್ಪು ಚುಕ್ಕೆಗಳು, ಕಪ್ಪು ಪ್ಯಾಚಸ್. ಒಂದು ವೇಳೆ ಉಳಿದ್ರೆ ಇದನ್ನ ನೀವು ಫ್ರಿಡ್ಜಲ್ಲಿ ಇಟ್ಕೊಂಡು ಮತ್ತೆ ಯೂಸ್ ಮಾಡಬಹುದಾ? ಬೇಡ. ಒಂದು ವೇಳೆ ಉಳಿದ್ರೆ ನೀವು ಇದನ್ನ ನಿಮ್ಮ ಕೈ ಕಾಲುಗಳಿಗೆ ಹಚ್ಕೊಂಬಿಡಿ ಅಷ್ಟೇ. ಕೈ ಕಾಲುಗಳಿಗೆ ಹಚ್ಕೊಳ್ಳೋದ್ರಿಂದ ಒಳ್ಳೆ ರಿಸಲ್ಟ್ ಸಿಗುತ್ತೆ, ಅದು ಕೂಡ ಬೆಳಗಾಗುತ್ತೆ. ಮುಖ ಮಾತ್ರ ಬೆಳ್ಳಗಿದ್ದು ಕೈ ಕಾಲೆಲ್ಲ ಕಪ್ಪಿದ್ರೆ ಅಸಹ್ಯ ಅನ್ಸುತ್ತಲ್ವ? ಯಾವುದೇ ಆಗಿದ್ರು ಫ್ರೆಂಡ್ಸ್, ನೀವು ಫ್ರೆಶ್ ಆಗಿ ಯೂಸ್ ಮಾಡೋದು ನಾನು ಸಜೆಸ್ಟ್ ಮಾಡ್ತೀನಿ. ಫ್ರಿಜ್ಜಲ್ಲಿಟ್ಟು ನಾವು ಯೂಸ್ ಮಾಡ್ಕೋತೀವಿ ಆಮೇಲೆ ಅಂತ ಅನ್ನೋದು ಅಷ್ಟು ಒಳ್ಳೇದಲ್ಲ ಅಂತ ಅನ್ಕೋತೀನಿ. ಫ್ರೆಶ್ ಫ್ರೆಶ್ ಆಗಿ ನಾವು ಯೂಸ್ ಮಾಡೋದಕ್ಕೆ ನಮಗೆ ಎಲ್ಲ ಅನುಕೂಲತೆಗಳಿದ್ದಾಗ ನಾವು ಫ್ರೆಶ್ ಫ್ರೆಶ್ ಆಗಿರುವಂತಹ ಐಟಮ್ಸ್ ಯೂಸ್ ಮಾಡೋದು ತುಂಬ ಒಳ್ಳೆಯದು.
ನೀವು ಬೆಳ್ಳಗಾಗಬಹುದು ಇದನ್ನ ಹಚ್ಕೊಳ್ಳೋದ್ರಿಂದ, ಮುಖದ ಕಾಂಪ್ಲೆಕ್ಷನ್ ಇಂಪ್ರೂವ್ಮೆಂಟ್ ಆಗುತ್ತೆ. ಖಾಲಿ ಆಗೋಯ್ತು. ಅಟ್ಲೀಸ್ಟ್ ಕೈಗಳಿಗಾದ್ರೂ ನೀವು ಇದನ್ನ ಅಪ್ಲೈ ಮಾಡ್ಕೊಳ್ಳಿ. ಕಾಲುಗಳಿಗೂ ಬೇಕು ಜಾಸ್ತಿ ನೀವು ಮಾಡ್ಕೊಳ್ಳಿ ಅಷ್ಟೆ. ಜಾಸ್ತಿ ಒಂದು ಲೋಷನ್ನ ನೀವು ರೆಡಿ ಮಾಡ್ಕೊಳ್ಳಿ. ಸೊ ಹಚ್ಕೊಂಡೆ. ಸೊ ಈಗ ಒಂದು ಹತ್ತು ನಿಮಿಷಗಳ ಕಾಲ ಬಿಟ್ಟು ಇದನ್ನು ನಾನು ವಾಶ್ ಆಫ್ ಮಾಡ್ಕೋತೀನಿ. ವಾಶ್ ಆಫ್ ಮಾಡ್ಕೊಂಡ್ಮೇಲೆ ರಿಸಲ್ಟ್, ಇನ್ಸ್ಟೆಂಟ್ ಆಗಿರುವಂತಹ ರಿಸಲ್ಟ್ ನಿಮಗೆ ತೋರಿಸ್ತೀನಿ. Keep on watching my channel. So ನೋಡಿ ಫ್ರೆಂಡ್ಸ್, ನಾನು ಫೇಸ್ ವೈಟ್ನಿಂಗ್ ಲೋಷನ್ನ ಹಚ್ಕೊಂಡು ಟೆನ್ ಮಿನಿಟ್ಸ್ ಬಿಟ್ಟು ಅದನ್ನ ಸರ್ಕ್ಯುಲರ್ ಮೋಷನಲ್ಲೇ ವಾಶ್ ಮಾಡಿಕೊಂಡು ನಾನು ಬಂದಿದ್ದೀನಿ. ಅದು ನೋಡಿ ನಿಮಗೆ ಕಾಣ್ತಾ ಇರ್ಬೋದು. ನೋಡಿ ಎಷ್ಟು ಒಳ್ಳೆ ರಿಸಲ್ಟ್ ಸಿಕ್ಕಿದೆ, ಇನ್ಸ್ಟೆಂಟ್ ಆಗಿರುವಂತಹ ರಿಸಲ್ಟ್ ಸಿಕ್ಕಿದೆ. ಇನ್ಸ್ಟೆಂಟ್ ಕಾಫಿ ಪೌಡರ್ ಯೂಸ್ ಮಾಡಿದ್ದೀನಿ. ಸೊ ಇನ್ಸ್ಟೆಂಟ್ ಆಗಿರುವಂಥ ರಿಸಲ್ಟೇ ಸಿಕ್ಕಿದೆ. ಕಸ್ತೂರಿ ಅರಿಶಿನ ಕೂಡ ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟಿ ಹೊಂದಿರುತ್ತೆ, ಅದು ಕೂಡ ಒಳ್ಳೆ ಕೆಲಸ ಮಾಡುತ್ತೆ ನೋಡಿ. ಸೊ ನಾನು ಹೇಳಿ ಸೊ ನಾನು ಹೇಳಿರೋ ಹಾಗೆ ಇದು Skinwhitening ಲೋಷನ್ ಅಂತಲೇ ಅನ್ಕೋಬಹುದು. ಯಾಕಂದರೆ ಇದು ಅಷ್ಟು ಒಳ್ಳೆ ರಿಸಲ್ಟ್ ಕೊಡುವಂತಹ ಒಂದು ಪರ್ಫೆಕ್ಟ್ the best lotion. ನೀವು ಸಾವಿರಾರು ರೂಪಾಯಿ ಕೊಟ್ಟರು ಪ್ರಪಂಚದಲ್ಲಿ ಎಲ್ಲೇ ಹೋದ್ರೂ ಇಷ್ಟು the best result ಕೊಡುವಂತಹ ಲೋಷನ್ ಸಿಗೋದಕ್ಕೆ ಸಾಧ್ಯನೇ ಇಲ್ಲ. ಮನೇಲೇ ಸಿಗುವಂತಹ ವಸ್ತುಗಳಿಂದ ಮಾಡ್ಕೊಂಡಿರೋದು. ಹೋಪ್ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇದನ್ನ ನೀವು ವಾರಕ್ಕೆ ಎರಡು ಸಾರಿ ಆದರೂ ಯೂಸ್ ಮಾಡಿ ನಿಮ್ಮ ಫೇಸ್ನ ಗ್ಲೋ ಮಾಡ್ಕೊಳ್ಳಿ ಹಾಗೂ ವೈಟಾಗಿ ಕಾಣೋ ಹಾಗೆ ಮಾಡ್ಕೊಳ್ಳಿ. ಓಕೆ, ವೈಟ್ ಇರೋರು ಇನ್ನೂ ವೈಟ್ ಆಗ್ತೀರಾ, ಬ್ರೌನಿಶ್ ಇರೋರು ನಿಮ್ಮ ಕಾಂಪ್ಲೆಕ್ಷನ್ ಇನ್ನೂ ಕೂಡ ಇಂಪ್ರೂವ್ಮೆಂಟ್ ಆಗಿ ನಿಮ್ಮ ಸ್ಕಿನ್ ಕೂಡ ವೈಟ್ ಆಗ್ತಾ ಹೋಗುತ್ತೆ. ಸೊ ಇವತ್ತು ಇದನ್ನ ಟ್ರೈ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ರೆಸಿಪಿ ಬಂದು ಬಿಸಿಬೇಳೆಬಾತ್. ಎಸ್, ಇವತ್ತು ನಮ್ಮ ಮನೇಲಿ ಬಿಸಿಬೇಳೆಬಾತ್ ರೆಡಿ ಮಾಡಿದರು ಮಮ್ಮಿ. ಇದಕ್ಕೆ ಒಂದು ಗ್ಲಾಸಷ್ಟು ಅಕ್ಕಿ ಆ್ಯಂಡ್ then ಅರ್ಧ ಗ್ಲಾಸ್ನಷ್ಟು ತೊಗರಿಬೇಳೆ. ಇದಕ್ಕೆ ನಿಮ್ಗೆ ಇಷ್ಟವಾಗಿರುವಂಥ ತರಕಾರಿಗಳನ್ನ ನೀವು ಹಾಕೋಬಹುದು. ನಾವು ಇವತ್ತು ಇದಕ್ಕೆ onion and then beans, carrot, ಆಲೂಗಡ್ಡೆ ಇಷ್ಟು ಹಾಕ್ಕೊಂಡಿದ್ದೀವಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ತರಕಾರಿ ಜಾಸ್ತಿ ಇಷ್ಟಪಡೋರು ಜಾಸ್ತಿ ಹಾಕ್ಕೋಬೋದು. ಊಟಕ್ಕೆ ಚೆನ್ನಾಗಿರುತ್ತೆ, ತರಕಾರಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಟೇಸ್ಟಿ ಅನಿಸುತ್ತೆ. ಈ ಅಕ್ಕಿ, ಬೇಳೆ ಹಾಗೂ ಏನು ವೆಜಿಟೇಬಲ್ಸ್ ಇದೆ ಇದೆಲ್ಲ ಹಾಕ್ಕೊಂಡು ನಾನೀಗ ಒಂದು ಸರಿ ಸ್ಟರ್ ಮಾಡಿಕೊಂಡು ಇದಕ್ಕೆ ಒಂದು ಚಿಕ್ಕ ಸ್ಪೂನಲ್ಲಿ ಆಗುವಷ್ಟು ಅರಿಶಿನವನ್ನು ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಸ್ವಲ್ಪ ಒಂದು ಎರಡರಿಂದ ಎರಡೂವರೆ ಸ್ಪೂನಷ್ಟು ಕುಕ್ಕಿಂಗ್ ಆಯಿಲ್ ಹಾಕ್ಕೋಬೇಕು.
ಈಗ ಎಲ್ಲ ಮತ್ತೆ ಕಲಿಸ್ತಾ ಇದ್ದೀನಿ. ನೆಕ್ಸ್ಟ್ ಇದೀಗ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ, ಆಮೇಲೆ ಬೇಕಾದ್ರೆ ನೋಡ್ಕೊಂಡು ನಾವು ಹಾಕೋಬೋದು. ನಾನು ಒಂದು ಸ್ಪೂನಷ್ಟು ಉಪ್ಪು ಹಾಕ್ಕೊಂಡೆ. ಈಗ ಮತ್ತೊಂದು ಸಲ ಇದನ್ನ ಕಲಿಸ್ಕೊಂಡು ಏನು ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ. ಈಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಈಗ ಮೂರರಿಂದ ನಾಲ್ಕು ವಿಸಿಲ್ ಆಗುವಷ್ಟು ಇದನ್ನ ಬಿಟ್ಬಿಡಬೇಕು. ನೀರೆಷ್ಟು ಹಾಕೋಬೇಕು ಮೇಡಮ್? ಒಂದು ಎರಡರಿಂದ ಎರಡೂವರೆ ಗ್ಲಾಸಷ್ಟು ನೀರು ಹಾಕ್ಕೊಂಡ್ರೆ ಸಾಕೇ ಸಾಕು. ಈಗ ಇದು ವಿಸಿಲ್ ಆಗಲಿ. ನೆಕ್ಸ್ಟ್ ಈಗ ನಾವು ಮಸಾಲೆ ರೆಡಿ ಮಾಡ್ಕೋಬೇಕು. ಬಿಸಿಬೇಳೆಬಾತ್ ಮಾಡ್ಕೋಬೇಕು ಅಂದರೆ ಇದಕ್ಕೆ ನಾನು ಒಂದು ನೀರುಳ್ಳಿ, ಎರಡು ಸ್ಪೂನಷ್ಟು ಧನಿಯಾ ಕಾಳು, ನಾಲ್ಕರಿಂದ ಐದು ಒಣಮೆಣ್ಸಿನ್ಕಾಯಿ, ಟೊಮೆಟೊ ಹಣ್ಣು ಎರಡರಿಂದ ಮೂರು, ಮತ್ತು ಇದಕ್ಕೆ ಒಂದು ಕಾಲು ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡು ಇದನ್ನ ನಾನು ಈಗ ಗ್ರೈಂಡ್ ಮಾಡಿಕೊಂಡು ಬರ್ತೀನಿ. ನೋಡಿ, ಗ್ರೈಂಡ್ ಆಗಿದೆ. ನೆಕ್ಸ್ಟ್ ಏನು ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ. ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಸಾಸಿವೆ ಜೀರಿಗೆನ ಹಾಕಿಸಿ ಚಟಪಟ ಅಂತ ಅಂತ ಅನಿಸ್ತಾ ಇದ್ದಾರೆ ಮಮ್ಮಿ. ಈಗ ಇದಕ್ಕೆ ಒಂದು ನೀರುಳ್ಳಿ, ಒಣಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟ್ ಇದಕ್ಕೆ ಒಂದು ಕಾಲು ಸ್ಪೂನಷ್ಟು ಅರಿಶಿನವನ್ನು ಹಾಕ್ಕೊಳ್ತಾ ಇದ್ದೀವಿ. ನೆಕ್ಸ್ಟ್ ನಾವೇನು ಮಾಡ್ಕೊಂಡಿದ್ವಲ್ಲ, ಚೆನ್ನಾಗಿದು ಫ್ರೈ ಆಗಲಿ ಆಯಿಲಲ್ಲಿ. ನೆಕ್ಸ್ಟ್ ಇದಕ್ಕೆ ಬಂದು ರೆಡಿ ಮಾಡ್ಕೊಂಡಿರುವಂತಹ ಮಸಾಲೆನ ಇದಕ್ಕೆ ನಾವು ಹಾಕ್ಕೊಂಡ್ಬಿಡ್ಬೇಕು. ಸ್ಟಿರಪ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಮಸಾಲೆ ಆದಮೇಲೆ ನಾವೇನು ರೆಡಿ ಬೇಯಿಸ್ಕೊಂಡಿದ್ವಲ್ಲ ಅಕ್ಕಿ, ಬೇಳೆ, ತರಕಾರಿ, ಅದನ್ನ ಈ ರೀತಿ ನಾವು ಮಸಾಲೆಗೆ ಮಿಕ್ಸಪ್ ಮಾಡ್ಕೊಂಬಿಡ್ಬೇಕು. ಚೆನ್ನಾಗಿ ಇದು ಕಲ್ತ್ಕೋಬೇಕು. ಮಸಾಲೆ, ನಮ್ಮ ಅಕ್ಕಿ, ಬೇಳೆ, ತರಕಾರಿ ಎಲ್ಲ ಮಸಾಲೆ ಚೆನ್ನಾಗಿ ಕಲ್ತ್ಕೋಬೇಕು. ಇದು ಒಂದು ನಾಲ್ಕರಿಂದ ಐದು ನಿಮಿಷ ತನಕ ಚೆನ್ನಾಗಿ ಬೆಂದ್ಕೊಂಬಿಡ್ಬೇಕು. ಬೇಕಿದ್ರೆ ಸ್ವಲ್ಪ ನೀವು ನೀರು ಹಾಕ್ಕೋಬೋದು. ಬಿಸಿಬೇಳೆಬಾತ್ ಅಂದರೆ ಸ್ವಲ್ಪ ಲಿಕ್ವಿಡೇಷನ್ ಅಂಶ ಇರುತ್ತೆ. ಈಗ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಆಮೇಲೆ ಕೂಡ ಹಾಕ್ಕೋಬಹುದು ಅಂತ ಹೇಳಿದ್ದೆ. ಇನ್ನು ಸ್ವಲ್ಪ ಉಪ್ಪು ಕಡಿಮೆ ಇತ್ತು, ನಾನು ಇನ್ನೊಂದು ಅರ್ಧ ಸ್ಪೂನಷ್ಟು ಸಾಲ್ಟ್ ಹಾಕ್ಕೊಂಡೆ. ನೀರು ಹಾಕ್ಕೋಬೋದು ಬೇಕಿದ್ರೆ ಅಂತ ಹೇಳಿದೆ, ಯಾಕಂದರೆ ಇದು ಗಟ್ಟಿ ಆಗ್ತಾ ಹೋಗುತ್ತೆ ತಣ್ಣಗಾದಂತೆಲ್ಲ. ಬಿಸಿ ಬಿಸಿ ತಿನ್ನೋದೇ ತುಂಬ ಒಳ್ಳೆಯದು. ನೋಡಿ, ನಮ್ಮ ವೆಜಿಟೇಬಲ್ಸ್ ಎಲ್ಲ ಚೆನ್ನಾಗಿ ಬೆಂದ್ಕೊಂಡಿದೆ. ತೊಗರಿಬೇಳೆ, ಅಕ್ಕಿ ತುಂಬ ಚೆನ್ನಾಗಿ ಬೆಂದ್ಕೊಂಡಿದೆ. ಈಗ ಇದನ್ನ ನಾನು ಸರ್ವ್ ಮಾಡ್ಕೊಂಡಿದ್ದೀನಿ. ತುಂಬಾ ಯಮ್ಮಿ, ತುಂಬಾ ಟೇಸ್ಟಿಯಾಗಿರುವಂತಹ ಬಿಸಿಬೇಳೆ ಬಾತ್ ಈ ಒಂದು ಮಳೆಯಲ್ಲಿ ತುಂಬ ಚೆನ್ನಾಗಿರುತ್ತೆ. ಚಳಿ ಕೂಡ ಇದೆ, ಗಾಳಿ ಬೀಸ್ತಾ ಇದೆ ಮಳೆಯಲ್ಲಿ. ಇದಕ್ಕೆ ಮಿಕ್ಸರ್ ಮಿಕ್ಸ್ಚರ್ ಖಾರ ಅಂತ ಅಂತಾರಲ್ಲ, ಅದನ್ನ ಹಾಕೊಂಡು ತಿಂದ್ಬಿಟ್ಟು ತುಂಬ ಚೆನ್ನಾಗಿದೆ.
ಇದನ್ನ ಟ್ರೈ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಬಟನ್ ಪ್ರೆಸ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ ಹೇಗೆ ಅನಿಸ್ತು ನನ್ನ ಈ ವಿಡಿಯೋ ಹಾಗೂ ಟಿಪ್ಸ್ ಅಂತ. So to all take care. Bye.